ವೈರಲ್ ಇನ್ಫೆಕ್ಷನ್ ಇವಾಗ ಸಾಮಾನ್ಯವಾಗಿ ಎಲ್ರಿಗೂ ಕಾಡ್ತಾ ಇದೆ ಅಲ್ವಾ? ತುಂಬ ಜನರಲ್ಲಿ ಕಾಡ್ತಾ ಇದೆ. ಜ್ವರ ಬರುತ್ತೆ ಕೆಲವರಿಗೆ, ಶೀತ, ಕೆಮ್ಮು, ಕಫ ಎಲ್ಲ ಕೂಡ ಆಗುತ್ತೆ ಅಲ್ವಾ? ಯಾಕಂದರೆ ವೆದರ್ ಚೇಂಜಸ್ ಆಗ್ತಾ ಇರೋದ್ರಿಂದ. ಇವತ್ತು ವೈರಲ್ ಇನ್ಫೆಕ್ಷನ್ಗೆ ಬೆಸ್ಟ್ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಯಾವುದು ಆ ಸಿಂಪಲ್ ಹೋಮ್ ರೆಮಿಡಿ ಅಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಫಸ್ಟಿಗೆ ಒಂದು ನಿಂಬೆಹಣ್ಣನ್ನು ತಗೊಂಡು ಅದನ್ನ ಚೆನ್ನಾಗಿ ಉಜ್ಕೊಳ್ಬೇಕು ನೆಲಕ್ಕೆ. ಆವಾಗ ಅದು ಚೆನ್ನಾಗಿ ರಸ ಹಿಂಡೋಕೆ ಆಗುತ್ತೆ. ಅದನ್ನ ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ರಸವನ್ನು ಹಿಂಡಿ ತೆಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಹಿಂಡ್ಕೊಂಡಾದಮೇಲೆ ಇವಾಗ ನಾನು 1 ಇಂಚ್ ಆಗುವಷ್ಟು ಹಸಿ ಶುಂಠಿನ ತಗೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಇಟ್ಕೊಳ್ಬೇಕು. ಇವಾಗ ಇದನ್ನ ಫುಲ್ ಜಜ್ಕೊಳ್ಬೇಕು. ಶುಂಠಿ ಎಷ್ಟು ಹಸಿ ಇರುತ್ತೋ ಅಷ್ಟು ಒಳ್ಳೆಯದು, ಫ್ರೆಶ್ ಇದ್ದಷ್ಟು. ಇದನ್ನ ಇವಾಗ ಹಿಂಡಿ ರಸವನ್ನು ತೆಕ್ಕೊಳ್ಬೇಕು. ಇವಾಗ ಇನ್ನೊಂದು ಬೌಲ್ಗೆ 1.5 ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕಬೇಕು, ನಾವು ಹಿಂಡಿ ಇಟ್ಕೊಂಡಿರೋದು. ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ರಸ. ಇದಕ್ಕೆ ಈಗ ನಾನು ಜೇನುತುಪ್ಪನ ಆ್ಯಡ್ ಮಾಡ್ತಾ ಇದ್ದೀನಿ. 1 ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮಿಶ್ರಣವನ್ನು ತಗೊಳ್ಬೋದು ವೈರಲ್ ಇನ್ಫೆಕ್ಷನ್ ಎಲ್ಲ ಇದ್ದಾಗ, ಜ್ವರ, ಶೀತ, ಕೆಮ್ಮು, ಗಂಟ್ಲು ಕಿರಿಕಿರಿ ಯಾವುದೇ ಪ್ರಾಬ್ಲಮ್ ಇದ್ದರೂ ಇದನ್ನು ಯೂಸ್ ಮಾಡಬಹುದು. ಪ್ರತಿದಿನ ದಿನಕ್ಕೆ 3 ಸರಿ ಇದನ್ನ ತಗೊಳ್ಬೋದು. ಈ ಥರ ಮಾಡಿ ದಿನಕ್ಕೆ 3 ಸರಿ, ಖಾಲಿ ಹೊಟ್ಟೆ ಅಂತ ಇಲ್ಲ, ಎನಿ ಟೈಮ್ ತಗೊಳ್ಬಹುದು.
1 ವರ್ಷದ ಮೇಲಿನ ಮಕ್ಕಳಿಗಾದರೂ ಕೂಡ ಕೊಡಬಹುದು. ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಕೊಡ್ಬೋದು. ಮಕ್ಕಳಿಗಾದರೆ ಬರೀ ಅರ್ಧ ಸ್ಪೂನ್ ಕೊಟ್ಟರೆ ಸಾಕಾಗತ್ತೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು. ದೊಡ್ಡವರಿಗಾದರೆ ಈ ಮಿಶ್ರಣ ಇಷ್ಟು ತಗೊಳ್ಬಹುದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.